ಸರ್, ಈಗ ಏನು CM ಜೊತೆಗೆ ಬಂದಿರಿ ಸರ್, ಏನು ವಿಶೇಷ?
CM ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿದ್ದರು.
ಹಾಂ
ರಾಮೇಗೌಡರು ಅಂತೇಳಿ KR ಪೇಟೆ ಅವರ ಸ್ನೇಹಿತರಂತೆ.
ಹಾಂ,
ಅವ್ರ ಸ್ನೇಹಿತರು ಒಂದು ಚೌಟ್ರಿನ ಕಟ್ಟಿದ್ದಾರೆ. ಆ ಚೌಟ್ರಿಗೆ ಇನಾಗ್ರೇಷನ್ಗೆ ನನಗೂ ಕೂಡ ಹೇಳಿದರು. ನಾನು CM ಸಾಮಾನ್ಯವಾಗಿ ಬ್ಯುಸಿ ಬರಲ್ಲ ಅಂತ ಹೇಳ್ಕೊಂಡು ನಾನು ಚೌಟ್ರಿ ಇದಕ್ಕೆ ಇನಾಗ್ರೇಷನ್ಗೆ ಹೋಗಿದ್ದೆ. ಹೋದಾಗ ಅಲ್ಲಿ 10 ನಿಮಿಷಕ್ಕೆ ಮೆಸೇಜ್ ಬಂತು, ಮುಖ್ಯಮಂತ್ರಿಗಳು ಚೌಟ್ರಿಗೆ ಬರ್ತಾ ಇದ್ದಾರೆ ಅಂಥೇಳಿ. ಸರಿ, ನಾನು ಹೋಗ್ಬಿಟ್ಟಿದ್ದೀನಿ, ಹೋಗಬಾರ್ದು ಅಂತೇಳಿ ಅಲ್ಲೇ ವೆಯ್ಟ್ ಮಾಡಿ CMದು ಇನಾಗ್ರೇಷನ್ ಆಯಿತು. ರಾಮೇಗೌಡರು ಅಂತೇಳಿ ಅವ್ರವ್ರ ಮಗ ಅಮೇರಿಕಾದಿಂದ ಬಂದವ್ರೆ, ನಮ್ಮ ಸುತ್ತಮುತ್ತ ಅನುಕೂಲ ಅಂತೇಳಿ ಒಂದು ಚೌಟ್ರಿ ಕನ್ವೆನ್ಷನ್ ಹಾಲ್ ಟೈಪು ಚೆನ್ನಾಗಿ ಮಾಡಿದ್ದಾರೆ ಒಂದು 2 ಎಕರೆಯಲ್ಲಿ. ಅದು ಇನಾಗ್ರೇಷನ್ ಆಯಿತು. ಬಾ ಹಂಗೆ ಹೋಗ ಮಾತಾಡ್ಕೊಂಡು ಹೋಗೋಣ ಅಂತಂದ್ರು, ಜೊತೆಲಿ ಬರ್ತಾ ಇದ್ದೀನಿ ಅಷ್ಟೇ.
ಏನು ಸರ್, ಏನು ಚರ್ಚೆ ಆಯಿತು?
ಅದು ಬಿಟ್ಟರೆ ಬೇರೆ ಏನಿಲ್ಲ.
ಏನು ಚರ್ಚೆ ಆಯಿತು ಸರ್ CM ಜೊತೆ ಮಾತಾಡ್ತಾ ಬಂದ್ರಲ್ಲ?
ಇಲ್ಲ ಇಲ್ಲ, ಇದ್ರದ್ದೇನು ಚರ್ಚೆ ಮಾಡಲಿಲ್ಲ.
ಅಲ್ಲ, CM ಕಾರಲ್ಲೇ ಬಂದ್ರಿ ಅಲ್ವಾ?
ರಾಮೇಗೌಡರದ್ದು ಅವರ ಚೌಟ್ರಿದು ಮತ್ತು ಅದಿತ್ತು.
ಅದು ಇರಲಿ ಸರ್.
ಆಮೇಲೆ ಅಲ್ಲಲ್ಲ, ನೈಸ್ ರೋಡಲ್ಲಿ ಕರ್ಕೊಂಡು ಬಂದೆ.
ಓಕೆ.
ನೈಸಿಂದ ಏನು ರೈತರಿಗೆ ಅನ್ಯಾಯ ಆಯ್ತಿದೆ, ಏನಾಗ್ತಾ ಇದೆ, ಸುಮಾರು 30 ವರ್ಷ ಆಗಿದೆ ಎಕ್ವಿಷನ್ ಆಗಿ, ಭಾಳ ಭಾಳ ತೊಂದರೆ ಆಗಿದೆ.
ಹ್ಮ್ ಹ್ಮ್
ಇವತ್ತು 3-3.5 ಕೋಟಿ ಹೋಗ್ತಾ ಇದೆ, 30-40 ಲಕ್ಷಕ್ಕೆ ಅವರು ಫೈನಲ್ ಮಾಡ್ತಾವ್ರೆ. ತಾವು ನೈಸ್ದ ಒಂದು ಜಲ್ದಿ ಒಂದು ಸಭೆ ಮಾಡಬೇಕು, ಆ ರೈತರಿಗೆ ನ್ಯಾಯ ಒದಗಿಸ್ಬೇಕು ಅಂತೇಳಿ ಆ ನೈಸ್ ರೋಡಲ್ಲಿ ಬರುವಾಗ ಆ ನೈಸ್ ಸಬ್ಜೆಕ್ಟ್ ಮಾಡ್ಕೊ ಬಂದೆ. ಪಾಲಿಟಿಕ್ಸ್ ಏನು ಮಾತಾಡಿಲ್ಲ,
ಅಲ್ಲ, ಈಗ ನೈಸ್ ವಿಚಾರ
ರಾಜಕೀಯ ಏನು ಚರ್ಚೆ ಆಗಿಲ್ಲ ಸರ್? ರಾಜಕೀಯ
100% ರಾಜಕೀಯ ಚರ್ಚೆ ಆಗಿಲ್ಲ.
ಸರ್, ಈಗ ನಿಮ್ಗೆ
ಇವತ್ತು ಕಾರ್ಯಕಾರಿಣಿ ಇತ್ತು, ಕಾರ್ಯಕಾರಿಣಿಗೆ ಯಾಕೆ ಹೋಗಿಲ್ವಾ ಸರ್?
BJP ಕಾರ್ಯಕಾರಿಣಿ
ನಮಗೇನು ಇನ್ಫಾರ್ಮೇಷನ್ ಇಲ್ಲ, ಇಲ್ಲ ಆಹ್ವಾನ ಇಲ್ಲ, ಇಲ್ಲ ಆಹ್ವಾನ ಇಲ್ಲ.
ಆಹ್ವಾನ ಇರ್ಲಿಲ್ವಾ ನಿಮ್ಗೆ? ಆಹ್ವಾನ ಇರಲಿಲ್ಲ ಸರ್. ಈಗ ಸೆಟ್ಟರ್ ಮಾದರಿಯಲ್ಲಿ ಬಂದಿದ್ದಾರೆ, ನಿಮ್ಮನ್ನು
ಜಗದೀಶ್ ಶೆಟ್ಟರ್ ವಾಪಸ್ ಬಂದಿದ್ದಾರೆ.
ಯಾವುದು
ಕೂಡ ಈಗ ಒಂದಷ್ಟು ಈಗ ಬಿಜೆಪಿಯಲ್ಲೇ ತೊಡ್ಕೊ ಇನ್ನಷ್ಟು ಒಂದಷ್ಟು
ಅಲ್ಲ, ನಾನು BJPಲಿ ಇದ್ದೀನಲ್ಲ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಅವರು ನಿಮ್ಮನ್ನು ಬರ್ತಾರೆ ಅಂತ ಹೇಳ್ತಾ
ಜವಾಬ್ದಾರಿ ಕೊಡಬೇಕು ಅಂತ.
ಶೆಟ್ರಿಗೂ ನಮಗೂ ಡಿಫ್ರೆನ್ಸ್ ಇದೆ. ಶೆಟ್ರು ಕಾಂಗ್ರೆಸ್ ಪಕ್ಷಕ್ಕೆ ಹೋದ್ರು, ಅನ್ಯಾಯ ಆಗಿದೆ ಅಂತೇಳಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿದ್ರು, MLC ಮಾಡಿದ್ರು. ತಿರ್ಗಾ ಮತ್ತೆ ಕಾಂಗ್ರೆಸ್ ಪಕ್ಷ ಬಿಟ್ಟು BJPಗೆ ಅವರು ಹೋಗಿದ್ದಾರೆ. ನಂದೇನು ಕ್ವಶನ್ ಇಲ್ಲ, ನಾನು ಇನ್ನೂ BJPಲಿ ಇದ್ದೀನಲ್ಲ.
ಅಲ್ಲ, ಈಗ JDS ಮತ್ತೆ BJP ಒಂದಾಗ್ತಾ ಇದೆ. ಸೊ ಅದಕ್ಕೆ ಕೆಲ ಶಾಸಕರು ಕೂಡ ವಾಪಸ್ ಅಲ್ಲಿಗೆ ಹೋಗ್ತಾರೆ ಅಂತೆಲ್ಲ ಚರ್ಚೆ ಆಗ್ತಿತ್ತು.
ಎಲ್ಲ ಯಾವಲ್ಲ ಏನಿಲ್ಲ, ಯಾರೇನು ಜೊತೆ ಆದ್ರೂ ವೋಟ್ ಮಾಡೋರು ಯಾರು?
ಹಾ, ಜನರು
ಜನಸಾಮಾನ್ಯರು ವೋಟ್ ಮಾಡೋರು. ಅದರಿಂದ ಆ ಥರದ್ದೇನಿಲ್ಲ.
ನಿಮಗೆ ಅವರಿಬ್ಬರ ಮೈತ್ರಿ ಏನು ನಿಮಗೆ ಇದಿಲ್ವಾ ಸರ್?
Thank you.
ಆಕ್ಷೇಪ ಇಲ್ವಾ?
ಅಲ್ಲ, ನಾನು ಎಲೆಕ್ಷನ್ ಇಲ್ವಲ್ಲ, ಇದಿರಲ್ಲ ಈಗ.
ಅಲ್ಲಲ್ಲ, ನೆಕ್ಸ್ಟ್ ಲೋಕಸಭಾ ಚುನಾವಣೆ ಬರುತ್ತೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿನೂ ಕೂಡ ಇದಾಗತ್ತೆ ಅಲ್ಲಿ.
ಹಾಂ, ಯಾರು ನಿಂತ್ರು ಈಗ? ಹೋದ್ ಸರಿ ಕಾಂಗ್ರೆಸ್ಸು ಮತ್ತು JDS ಒಗ್ಗಟ್ಟಾಗಿ ನಿಂತಿದ್ರು,
ಒಂದಾಗಿತ್ತು, ನೀವು ಗೆದ್ದಿರಿ ಅವಾಗ.
ಏನಾಯಿತು? ಏನು ಆಗೋದಿಲ್ಲ. ಯಾವ ಪಕ್ಷ ಮೈತ್ರಿ ಆದ್ರೂ ಕೂಡ ಜನಸಾಮಾನ್ಯರು ತೀರ್ಮಾನ ಮಾಡ್ತಾರೆ, ವೋಟರ್ಸ್ ತೀರ್ಮಾನ ಮಾಡ್ತಾರೆ.
ಅಂದ್ರೆ ಏನ್ ತೀರ್ಮಾನ ಸರ್ ಹಂಗಾರೆ?
ಏನು ಮಾಡ್ತಾರೆ?
ಅಲ್ಲ, ಏನ್ ತೀರ್ಮಾನ ಹಂಗಾರೆ?
ಇನ್ನೂ ಚುನಾವಣೆ ಕಾವು ಏರ್ಲಿಲ್ವಲ್ಲ, ಇನ್ನೂ ಕಾವು ಏರ್ಲಿಲ್ಲ.
ಹಾ ಹಾ
ಈಗ ಸದ್ಯಕ್ಕೆ ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿ ಇದೆ.
ಹ್ಮ್
ಟೀಚರ್ ಕಾನ್ಸ್ಟಿಟ್ಯೂಯೆನ್ಸಿಲಿ ಯಾರಿಗೆ ಹಾಕ್ಬೇಕು ಅಂತ ಒಂದು ಥಿಂಕ್ ನಡೀತಾ ಇದೆ ಅಷ್ಟೇ.
ಹ್ಮ್
ಇನ್ನು MP election ಬಂದಾದ್ಮೇಲೆ ಅದಕ್ಕೆ ವೇವ್ ಸ್ಟಾರ್ಟ್ ಆಗೋದು ಮತ್ತೊಂದು ಅದಾಗ್ತದೆ.
ಓಕೆ
ಸರ್,
ಸರ್, ನೀವು ಕಾಂಗ್ರೆಸ್
ಸರ್.
ನೀವು ಬಿಜೆಪಿ
ಸೇರೋ ವಿಚಾರ ಎಲ್ಲಿಗೆ ಬಂತು ಸರ್?
Thank you.
ಕಾಂಗ್ರೆಸ್ ಸೇರೋ ವಿಚಾರ, ನೀವು ಕಾಂಗ್ರೆಸ್ ಸೇರೋ ವಿಚಾರ
ಅದು ನಾನು ಸೇರ್ತೀನಿ ಅಂತ ಯಾವತ್ತೂ ಹೇಳಲೇ ಇಲ್ವಲ್ಲ.
ಅಲ್ಲ, ಬರ್ತಾರೆ ಅಂತ ಹೇಳ್ತಾ ಇದ್ರ.
ಸರ್, ಈಗ ನೀವು ಬಿಜೆಪಿಲೇ ಇದ್ದೀರಿ ಅಂತಂದ್ರಲ್ಲ, ಬಿಜೆಪಿಯಲ್ಲೇ ಇದ್ದೀರಿ ಅಂತ ಇದ್ದೀರಾ, ಯಾಕೆ ನಿಮ್ಗೆ ಆಹ್ವಾನ ಕೊಟ್ಟಿಲ್ಲ ಕಾರ್ಯಕಾರಿಣಿಗೆ ಯಾಕೆ?
ಅಟ್ ಪ್ರೆಸೆಂಟ್ BJPಲಿ ಇದ್ದೀನಿ. ಯಾರೋ ಗೊತ್ತಿಲ್ಲಪ್ಪ, ನೀವು ಅವ್ರನ್ನೇ ಕೇಳ್ಬೇಕು. ನಾನು ಇದ್ದೇನೆ, BJPಲಿ ಇದ್ದೀನಿ.